ನಮ್ಮ ಸರ್ಕಾರದ ಗಮನಕ್ಕೆ ಬಂದಿದೆ. ನಾವು ನವಲಿನ ವಾರುಣ ಅಂತೇಳಿ ಒಂದು
ಸನ್ಮಾನ್ಯ ಸಭಾಪತಿಗಳೇ, ಎಲ್ಲಾ ಶಾಸಕರಿಗೂ ನ್ಯಾಯ ಒದಗಿಸ್ಕೊಡಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ. ಸದನವನ್ನು ಎರಡೂವರೆ ಗಂಟೆಗೆ ಮುಂದೂಡಲಾಗಿದೆ.
ಮಂಜೂರಾತಿ ಪೊಲೀಸ್ ಅಧಿಕಾರಿಗಳು ಇರ್ತಕ್ಕಂಥದ್ದು ಸುಮಾರು ಐದು ಅಧಿಕಾರಿಗಳು, ಸಿಬ್ಬಂದಿ ಇಪ್ಪತ್ತೇಳು.
ನೀವು ಕೂತ್ಕೊಳ್ಳಿ.
ಈಗಾಗಲೇ ವಸತಿ ಲಭ್ಯ ಇರ್ತಕ್ಕಂಥದ್ದು ಮೂವತ್ತು ಸಿಬ್ಬಂದಿಗೆ ಈಗಾಗಲೇ ಲಭ್ಯ ಇದೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ, ತುರುವಿಹಾಳ್ ಪೊಲೀಸ್ ಠಾಣೆಯಲ್ಲಿ ಆ ವ್ಯಾಪ್ತಿಯಲ್ಲಿ ಹನ್ನೆರಡು ವಸತಿ ಗೃಹಗಳು, ಮಸ್ಕಿನಲ್ಲಿ ಹದಿನಾಲ್ಕು ಗೃಹಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ವೇಳೆ ಅದನ್ನ ರಿಪೇರಿ ಮಾಡೋಕ್ಕಾದ್ರೆ ರಿಪೇರಿ ಮಾಡ್ತೇವೆ, ಇಲ್ಲದೆ ಇದ್ರೆ ಹೊಸದಾಗಿ ಕಟ್ಟಿಸ್ತೇವೆ ಅಂತೇಳಿ ಮಾನ್ಯ ಸದಸ್ಯರಿಗೆ ಆ, ಭರವಸೆಯನ್ನ ಕೊಡ್ತಾ ಇದ್ದೇನೆ.
ಅಭಯ್ ಪಾಟೀಲ್, ಬಸನಗೌಡ ದದ್ದಲ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆಯನ್ನ ಸಾವಿರದ ಎಂಬತ್ತನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರನ್ನ ಕೇಳ ಬಯಸ್ತಾ ಇದ್ದೇನೆ.
ಅಧ್ಯಕ್ಷ ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರ. ಈಗಾಗಲೇ ನಮಗೆ ತುಂಗಭದ್ರಾ ಎಡದಂಡೆ ನಾಲಿಯಿಂದ ಕೊನೆ ಭಾಗಕ್ಕೆ ಸಮರ್ಪಕವಾಗಿ ನೀರನ್ನ ತಲುಪೋದಿಲ್ಲ ಅಂತೇಳಿ ಈಗಾಗಲೇ ನಾವು ಆ, ಸಚಿವರನ್ನ ಮತ್ತು ಕೇಳಿದೀವಿ. ಹಾಗಾಗಿ ಅದು ಏನು ಮೇಲ್ಭಾಗದಲ್ಲಿ ನಡೆಯುವಂತ ಪಂಪ್ಸೆಟ್ಗಳ ಅಕ್ರಮದಿಂದ ನಮಗೆ ನೀರನ್ನ ತಲುಪ್ತಾ ಇಲ್ಲ. ಮತ್ತು ಅದರ ಜೊತೆಗೆ ಆಲ್ಟರ್ನೇಟ್ ಆಗಿ ಈಗೇನು ನವಿಲಿ ಸಮಾನಾಂತರ ಜಲಾಶಯವನ್ನ ನಿರ್ಮಾಣ ಮಾಡಿದ್ರೆ ನಮಗೆ ಕೆಳಭಾಗದ ಮಾನ್ವಿ ತಾಲೂಕು ಮತ್ತು ರಾಯಚೂರು ತಾಲೂಕಿಗೆ ನೀರು ಬರೋದಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾವು ಕೇಳ್ತಾ ಇದ್ವಿ. ಅದು ಕೂಡ ಬಹಳಷ್ಟು ಟೆಕ್ನಿಕಲ್ ಇಶ್ಯೂಲಿಂದ ಇದು ಆಗ್ತಾ ಇಲ್ಲ. ಹಾಗಾಗಿ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ನಾನು ಕೇಳೋದಿಷ್ಟೇ, ಯಾಕಂದ್ರೆ ಆಲ್ಟರ್ನೇಟ್ ಆಗಿ ಒಂದು ಎರಡು ಲಿಫ್ಟ್ ಇರಿಗೇಷನ್ಗಳನ್ನ ಆ ಮಾನ್ವಿ ತಾಲೂಕು ಮತ್ತು ರಾಯಚೂರು ತಾಲೂಕಿಗೆ ಆ ಕೃಷ್ಣಾ ನದಿಲಿಂದ ಒದಗಿಸಿಕೊಟ್ರೆ ಖಂಡಿತವಾಗಿ ಎರಡೂ ತಾಲೂಕಿಗೆ ನೀರಾವರಿಯನ್ನ ಒದಗಿಸೋದಕ್ಕೆ ಮತ್ತು ಕೇವಲ ಒಂದು ಮೂರ್ ಸಾವಿರ ಕೋಟಿ ರೂಪಾಯಿಗಳಲ್ಲೇ ಆಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ನವಿಲಿ ಜಲಾಶಯ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿಗಳನ್ನ ಆಗ್ತದೆ.
ಆಯ್ತು, ಉತ್ತರ ಕೊಡ್ಲಿ.
ಹಾಗಾಗಿ ಎರಡು ಲಿಫ್ಟ್ ಇರಿಗೇಷನ್ಗಳನ್ನ ಕಾರ್ಯವಾಗಿ ನಿರ್ಮಾಣ ಮಾಡೋದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳ ಹತ್ರ ನಾನು ಕೇಳ್ತಾ ಇದ್ದೀನಿ.
ಅಧ್ಯಕ್ಷರೇ, ಏನು ನಮ್ಮ ದದ್ದಲ್ಗೌಡರು ಆ ದದ್ದಲ್ ಗೌಡ ಅವರು ಏನ್ ಪ್ರಸ್ತಾವನೆ ಮಾಡಿದ್ದಾರೆ, ಇದು ರಾಜ್ಯಕ್ಕೆ ಬಹಳ ಪ್ರಮುಖವಾದಂತಹ ವಿಚಾರ. ಇಪ್ಪತ್ತ ಏಳು ಇಪ್ಪತ್ತೆಂಟು ಟಿ ಎಂ ಸಿ ನೀರು ಈಗಾಗಲೇ ಅದ್ರ ಬಗ್ಗೆ ನೀರು ನೀರು ವೇಸ್ಟ್ ಆಗ್ತಾ ಇದೆ ಅಂತೇಳಿ ನಮ್ಮ ಸರ್ಕಾರ ಗಮನಕ್ಕೆ ಬಂದಿದೆ. ನಾವು ನವಲಿನ ಮಾಡೋಣ ಅಂತೇಳಿ ಒಂದು ಯೋಜನೆ ಕೂಡ ನಾವು ತಯಾರು ಮಾಡಿದ್ದೇವೆ. ಆದ್ರೆ ಮಧ್ಯದಲ್ಲಿ ಒಂದು ಹೊಸ ಒಂದು ಪ್ರಸ್ತಾವನೆಯನ್ನ ಈಗಾಗಲೇ ಒಂದು ತಯಾರಾಗಿದೆ. ಆದ್ರೆ ಇದು ನಮ್ಮ ಡ್ಯಾಮಿನ ಏನು ಒಂದು ಸಮಿತಿ ಇದೆ, ತುಂಗಭದ್ರಾ ಮಂಡಳಿ ಇದೆ. ಆ ಮಂಡಳಿ ಮುಂದೆ ಇಪ್ಪತ್ತೆರಡು ಹನ್ನೊಂದು ಎಪ್ಪತ್ತೈದು ಚರ್ಚೆ ಮಾಡಿದ್ದೇವೆ. ಈಗ ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಾನೀಗಾಗಲೇ ತೆಲಂಗಾಣ ನೀರಾವರಿ ಮಂತ್ರಿ ಜೊತೆಲಿ ಮತ್ತು ಆಂಧ್ರ ಮುಖ್ಯಮಂತ್ರಿಗಳ ಜೊತೆಲಿ ಟೆಲಿಫೋನ್ ಮುಖಾಂತರ ಸಂಪರ್ಕ ಮಾಡಿ ಒಂದು ಲೆಟರ್ ಕೂಡ ನಾನು ಬರೆದಿದ್ದೇನೆ. ಅವರು ಟೈಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅವ್ರು ಟೈಮ್ ಕೊಟ್ಟ ತಕ್ಷಣ ನಮ್ಮ ನಾವು ಹೋಗಿ ಆಂಧ್ರ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಅವರು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಬೋರ್ಡಲ್ಲಿ ಏನ್ ಅನುಕೂಲ ಆಗ್ಬೇಕು, ಇದು ಬಹಳ ವಿಶೇಷವಾದಂತ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಟಿ ಎಂ ಸಿ ನೀರು ನಮ್ಮ ರೈತರಿಗೆ ಅನುಕೂಲ ಆಗುವಂತ ಒಂದು ಯೋಜನೆ.
ಏಯ್, ನೀನು ಪಾಟ್ ಎತ್ಕೊಂಡು ಹೊಡೆದಾಕು, ಸಸ್ಪೆಂಡ್ ಆಗೋತಿಯ.
ಸರ್ಕಾರ ಒಂದು ಬದ್ಧತೆ ಇದೆ. ನಾವು ಅವ್ರ ಟೈಮ್ ಕೊಟ್ಟ ತಕ್ಷಣ ಅವ್ರ ಹತ್ರ ಸರ್ಕಾರ ಪಕ್ಕದ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಬಿಟ್ಟು ನಾವು ಅನುಷ್ಠಾನ ತೆಗೆದುಕೊಳ್ಳಿಕ್ಕೆ ನಾವೆಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಅನಿಲ್ ಚಿಕ್ಕಮಾದು, ಅನಿಲ್ ಚಿಕ್ಕಮಾದು ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ.
ಸನ್ಮಾನ್ಯ ಅಧ್ಯಕ್ಷರೇ,
ಪರವಾಗಿ ಉತ್ತರವನ್ನ ಮಂಡಿಸಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆಯನ್ನ ಸಾವಿರದ ನೂರ ಎಂಬತ್ತೇಳನೆಯ ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳಲು ಬಯಸ್ತೀನಿ ಅಧ್ಯಕ್ಷರು.
ಉತ್ತರವನ್ನ ಸುದೀರ್ಘವಾಗಿ ಒದಗಿಸಿದ್ದೇವೆ.
ಉತ್ತರವನ್ನ ಸರ್ಕಾರ ನೀಡಿದೆ ಅಧ್ಯಕ್ಷರೇ. ಮೊದಲನೇದಾಗಿ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಈ ಕ್ರೀಡಾಂಗಣವನ್ನ ಅಭಿವೃದ್ಧಿ ಪಡಿಸಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಸುಮಾರು ಸರ್ಕಾರ ಉತ್ತರ ಕೊಟ್ಟಂಗೆ ಎಂಟು ಎಕರೆ ಎಂಟು ಎಕರೆ ಹತ್ತು ಕುಂಟೆ ಈ ಒಂದು ಜಾಗ ಬರ್ತದೆ. ನಾವ್ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳು ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಏನು ನೀರ್ ತುಂಬ್ತದೆ ಆ ಜಾಗದಲ್ಲಿ ಇವತ್ತು ಐದು ಕೋಟಿಯನ್ನ ಸರ್ಕಾರ ಬಿಡುಗಡೆ ಮಾಡಿದೆ.
ಮಾತಾಡಪ್ಪ ಸುರೇಶ್ ಬಾಬು, ಮಾತಾಡು, ಮೈಕ್ ಹಾಕೊಂಡು
ಅದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಕ್ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ಐದು ಕೋಟಿಯನ್ನ ಏನ್ ಬಿಡುಗಡೆ ಮಾಡಿದೆ, ಈಗ ಹತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಟೆಂಡರ್ದಾರರು ಈ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೆ ಅನುದಾನ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಆ ದುಡ್ಡು ಸಾಕಾಗಲ್ಲ. ಆದ್ರೆ ಒಂದಿಷ್ಟು ತ್ರೀಯಷ್ಟು ಅನುದಾನವನ್ನ ಬಿಡುಗಡೆ ಮಾಡಿದ್ರೆ, ಒಂದೂವರೆ ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ರೆ ಮಾತ್ರ ಈ ಒಂದು ಕಾರ್ಯರೂಪಕ್ಕೆ ಬರಕ್ಕೆ ಸಾಧ್ಯ ಆಗ್ತದೆ ಅಂತ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಏನ್ ಬೈಬೇಕು ಹೇಳು.
ಓಕೆ,
ಅವಾಗೆ ಅಂದಿದ್ ಅಂದಲ್ಲ, ವಾದ ಕಳ್ಳರು ಅಂದಿದ್ ಗೆದ್ದಿದ್ದ ತಿರ್ಗಾ.
ಡೆಪ್ಯೂಟಿ ಸಿಎಂ ಉತ್ತರ, ಮುಖ್ಯಮಂತ್ರಿ ಪರವಾಗಿ.
ಮಾನ್ಯ
ಚಿಕ್ಕಮಾಧವರ, ತಾವು ಏನ್ ಹೇಳಿದ್ರಿ, ತಮ್ಮ ಭಾವನೆಯನ್ನ, ಕಾಳಜಿ, ಕಳಕಳಿಯನ್ನ ಅರ್ಥ ಮಾಡ್ಕೊಂಡಿದೆ ಸರ್ಕಾರ.
ಹಾ, ಭಿಕ್ಷೆ ಬೇಡ್ಲಿ ಹೋಗಿ, ಎಲ್ಲನ ತಟ್ಟೆ ಹಿಡ್ಕೊಂಡು ಎಲ್ಲನ ಹೋಗಿ vidhana soudha ಮುಂದೆ ಭಿಕ್ಷೆ ಬೇಡ್ಲಿ ಹೋಗಿ.
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಬರುವ ಬಜೆಟ್ ನಲ್ಲಿ ಎಷ್ಟು ಜಾಸ್ತಿ ಅನುದಾನ ಸಾಧ್ಯವೋ ಅದನ್ನ ಕೊಡಿಸ್ತೇವೆ.
ಆ ಭಿಕ್ಷೆ ಬೇಡ್ಬಿಟ್ಟು ತಂದು ಅವ್ರಿಗೆಲ್ಲ ಕೊಡ್ಲಿ, ಭಿಕ್ಷೆ ಬೇಡಿ. ಹಾ, ಹೋಗಿ ಎಲ್ಲಾರ ಮುಂದೆ ಭಿಕ್ಷೆ. ಆ ಅಣ್ಣಮ್ಮನ ದೇವಸ್ಥಾನ, ಮಸೀದಿಗಳು ಎಲ್ಲ ಹೋಗಿ.
ಓಕೆ, ಈಗ ಕಟಗೊಂಡ ವಿಠಲ್ ದೋಂಡಿಬಾ ಉಪಮುಖ್ಯಮಂತ್ರಿಗಳು.
ಹಾ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಆರುನೂರ ನಲವತ್ನಾಲ್ಕು ಉಪಮುಖ್ಯಮಂತ್ರಿಗಳಿಗೆ
ಉಪಮುಖ್ಯಮಂತ್ರಿಗಳು ಪ್ರಶ್ನೆ ಸಂಖ್ಯೆ ಎರಡು.
ಹಾ
ಅಧ್ಯಕ್ಷೆ, ಉತ್ತರವನ್ನು ಒದಗಿಸ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಈ ಗದ್ದಲದಲ್ಲಿ ಅದು ಬಹಳ ಇಂಪಾರ್ಟೆಂಟ್ ಅಂದ್ರೆ ಭಾರಿ ಇಂಪಾರ್ಟೆಂಟ್.
ಜೋರು ಮಾತಾಡಿ.
ನಾನು ಸಾಹೇಬ್ರಿಗೆ ಭೇಟಿ ಆಗ್ತೀನಿ, ನನಗೆ ಸಮಯ ಕೊಡ್ಲಿ ಅರ್ಧ ತಾಸು,
ಓಕೆ, ವೆರಿ ಗುಡ್.
ಆಫ್ ಮಾಡವರ ಕೇಳಲ್ಲ ಅವನು.
ಈಗ ಅಜಯ್ ಧರಮ್ ಸಿಂಗ್.
ಅರ್ಧ ಗಂಟೆ.
ಅಜಯ್ ಧರಮ್ ಸಿಂಗ್ ಇಲ್ಲ. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ಸನ್ಮಾನ್ಯ ಸಭಾಪತಿಗಳೇ, ಎಲ್ಲಾ ಶಾಸಕರಿಗೂ ನ್ಯಾಯ ಒದಗಿಸ್ಕೊಡಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಶಾಸಕರ
ಈಗ ಪ್ರಶ್ನೆ ಪ್ರಶ್ನೆ
ದಿನಾಂಕ ಹನ್ನೊಂದು
ಶಾಸಕರ ಅಧಿಕಾರ
ಪ್ರಶ್ನೆ ಕೇಳಿದವ್ರಿಗೆ ನ್ಯಾಯ ಒದಗಿಸ್ತೇನೆ, ಮತ್ತೆ ನಿಮ್ಗೆ ಒದಗಿಸ್ತೇನೆ.
ಮೂರು ಎರಡು ಸಾವಿರದ ಇಪ್ಪತ್ತೈದರ
ಅದನ್ನ ಶಾಸಕರಿಗೆ ರಕ್ಷಣೆ
ಪ್ರಶ್ನೆ ಕೇಳಿ ಶಾಸಕರ ನ್ಯಾಯ ಒದಗಿಸಬೇಕಲ್ಲ.
ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಐದನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡ್ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ಒಂದು ನೂರ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಕೊಡಿ. ಶಾಸಕರ ಅಧಿಕಾರ ಮೊಟಕು ಮಾಡ್ತಾ ಇದ್ದಾರೆ. ನೀವು ಒಬ್ಬರು ಸ್ಪೀಕರ್ ಆದವರು ದಯಮಾಡಿ ನೀವೆಲ್ಲರಿಗೂ ಕೂಡ ಶಾಸಕರ ನ್ಯಾಯವನ್ನ ಎತ್ತಿಡಬೇಕು. ದಯಮಾಡಿ ಶಾಸಕರ ಶಾಸಕರ ಅಧಿಕಾರನ ಮೊಟಕು ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನವ್ರಿಗೆ ನೀವು ಚಾಟಿ ಬೀಸಿ ನಮ್ಮ ಅಧಿಕಾರನ ನೀವು ಎತ್ತಿಡಿಬೇಕು.
ಈಗ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ರಾಜ್ಯ ಗಮ್ ತಿದ್ದುಪಡಿಯನ್ನು ಪ್ರಸ್ತಾವನೆ ಮಂಡಿಸುವುದು.
ಶಾಸಕರ ಅಧಿಕಾರನ ಮೊಟಕು ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರಕ್ಕೆ ನೀವು ಮಧ್ಯ ಬಂದು ಇದ ನ್ಯಾಯವನ್ನು ಒದಗಿಸ್ಕೊಡ್ಬೇಕು.
ಎರಡು ಸಾವಿರದ ಇಪ್ಪತ್ತೈದನೇ
ದಯಮಾಡಿ ಬಂದ್ಬಿಟ್ಟಿತ್ತು ಅದಕ್ಕೆ.
ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನ ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷ, ಇದು ಕಾಂಗ್ರೆಸ್ ಹಣ ಅಲ್ಲ, ಇದು ಎಲ್ಲ ಸಾಮಾಜಿಕ ಜನ ಬಡವರು ಕೊಟ್ಟಿರ್ತಕ್ಕಂಥ ತೆರಿಗೆ ಹಣ.
ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು.
ಈ ಹಣ ಈ ಹಣದಲ್ಲಿ ಅವ್ರ ಕಾರ್ಯಕರ್ತರಿಗೆ ಸಂಬಳ ಕೊಡಕ್ಕೆ ಅವಕಾಶ ಇಲ್ಲ.
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ದಯಮಾಡಿ ಇದನ್ನ ನಾವೆಲ್ಲರೂ ಕೂಡ ವಿರೋಧ
ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಆದ್ರಿಂದ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಆದ್ರಿಂದ ನೀವು ಇದನ್ನ ಇದಕ್ಕೆ ಮಧ್ಯ ಆವರಿಸಿ.
ಸಚಿವರು ಮಂಡಿಸುವುದು.
ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಈಗ ವಿಶೇಷ ಪ್ರಕಟಣೆ. ಸದನವನ್ನು ಎರಡೂವರೆ ಗಂಟೆಗೆ ಮುಂದೂಡಲಾಗಿದೆ.